ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಏಳು ಒಂದು ಎಂಬತ್ತೇಳನೇ ಜಯಂತೋತ್ಸವವನ್ನು ನಮ್ಮ ಅಂಬೀಶ್ ನಡೆಯುವುದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ ಬಣ ವಿಭಾಗೀಯ ಅಧ್ಯಕ್ಷರಂತಹ ನೇತೃತ್ವದಲ್ಲಿ ಜರುಗಿದ್ದು ಇಂದಿನ ದಿನ ನಮಗೆ ಕರೆ ಕೊಟ್ಟವರು ಆಯಿತು ನಾನು ಪ್ರಯತ್ನ ಮಾಡಿದ್ದೆ ಅಂತ ಹೇಳಿದೆ ಇದು ನನಗೆ ತಿಳಿವಿತ್ತು ಬಂದೆ ನಾನು ಇಂದಿನ ದಿನಗಳಲ್ಲೂ ಕೂಡ ನಾನು ಅದೇ ಶರೀರದವರೇ ಸಮಾಜ ಮುಖ್ಯ ಕೆಲಸಗಳನ್ನಾಗಲಿ ಒಳ್ಳೆಯ ಏನು ಅದು ಬಾಬಾ ಅಂಬೇಡ್ಕರ್ ಒಂದು ಏನು ಹಾಕಿದ ಹೆಚ್ಚೆಯಲ್ಲಿ ಶಿಕ್ಷಣ ಸಂಘಟನೆ ಹೋರಾಟ ಹೊಡಗಡೆ ಯಾವುದೇ ಇರ್ಬೋದು ಹೊಳಗಡೆ ಬಟ್ ಏನು ಡಾಕ್ಟರ್ ಬಾಬಾ ಅಂಬೇಡ್ಕರ್ದ ಒಂದು ಏನು ನಾವು ಫೌಂಡೇಶನ್ ಏನಿದೆ ಶಿಕ್ಷಣ ಸಂಘಟನೆ ಹೋರಾಟ ಇದನ್ನು ನಾವು ತಂದ್ಕೊಂಡು ಬಂದು ದಿನದಲ್ಲಿ ಇನ್ನೂ ಹೆಚ್ಚಿನ ಈ ಒಂದು ಜಯಂತಿ ಆಗಲಿ ಅಬ್ದೂರಿಯಾಗಿ ಬಯಸ್ತಾಯ್ತಾರೆ ನಮ್ಮ ಹೆಸರು ಹನುಮಂತಪ್ಪ ನಾಯಕ್ ಹೊಡೆರಟ್ಟಿಯವರು ಇವತ್ತು ಶ್ರೀ ಕೃಷ್ಣಪ್ಪ ಸ್ಥಾಪಿತ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತನೇ ಹುಟ್ಟಹಬ್ಬದ ಅಂಗವಾಗಿ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಆಮೇಲೆ ಇಲ್ಲಿ ಬಂದಂಥ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಮಹಿಳೆಯ ಜಿಲ್ಲಾಧ್ಯಕ್ಷರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಪ್ರಾಥಮಿಕ ಪ್ರೊಫೆಸರ್ ದೀಕ್ಷಿತಪ್ಪನ ನಾವು ನೆನೆಸಿ ನೆನಪು ಮಾಡಿ ಆತ್ಮ ಸೇವೆ ನಮ್ಮ ಜೀವನ ಇರೋವರೆಗೆ ನಾವು ಪ್ರತಿಯೊಂದು ಸಂಘಟನೆದವರು ಅವರು ನೆನೆಸಿ ನಾವು ಮುಂದುವರಿಬೇಕು ಅಂದರೆ ನಮಗೆ ಸಂವಿಧಾನಕ್ಕೆ ಅಂಬೇಡ್ಕರ್ ಸಾಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಶ್ರೀ ಕೃಷ್ಣಪ್ಪ ಅವರು ಇವರೆಲ್ಲರೂ ಅವರಿಬ್ಬರು ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮವನ್ನು ಮುಂದೆ ಸಣ್ಣ ನೆಲೆಸೊಂಡು ಹೋಗ್ಬೇಕಂತೇಳಿ ನನ್ನ ಎರಡು ಮಾತು ಸೇರಿ ಜೈ ಹಿಂದ್ ಜೈ ಕರಣ್ ಓದರಿಗಳು ಹೇಳುತ್ತ ಇವತ್ತು ಪ್ರೊಫೆಸರ್ ಪಿ ಕೃಷ್ಣಪ್ಪ ಅವರ ಎಂಬತ್ತೇಳು ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಇವತ್ತು ಸುಮಾರು ದಲಿತ ಪರ ಹೋರಾಟಗಳು ಮತ್ತು ಬಿ ಕೃಷ್ಣಪ್ಪರ ಚಿಂತಕರಿದ್ದಾರೆ ಇವತ್ತು ಅವರು ಮಾಡಿದಂಥ ಕೆಲಸಕ್ಕೆ ಇಡೀ ಗಂಗಾವತಿಯನ್ನು ಒಂದು ದೊಡ್ಡ ಒಂದು ಟೆಂಟ್ ಹಾಕಿ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು ಇಲ್ಲ ಸ್ವಲ್ಪ ಸಮಯದಿಂದ ಇವೆಲ್ಲ ಮುಖ್ಯದಿದ್ದಾರೆ ಪಾಪ ಅವರಿಗೆ ಒಳ್ಳೆಯದಾಗಲು ಆ ಭಗವಾನ್ ಬುದ್ಧ ಮತ್ತು ಬಿ ಕೃಷ್ಣಪ್ಪರ ಆಶೀರ್ವಾದ ಅವ್ರ ಮೇಲೆ ಸದಾತ ಸದಾತ ಇಲ್ಲ ಅಂತೇಳಿ ನಾನು ಒಂದು ಎರಡು ಮಾತುಗಳನ್ನು ಆಡ್ತೀನಿ ಇವತ್ತು ಇಡೀ ಕರ್ನಾಟಕದಲ್ಲಿ ಬಿ ಎಸ್ ಎಸ್ ಕಟ್ಟಲು ಅವರು ಮನೆ ಮಠಗಳನ್ನು ಬಿಟ್ಟು ಸುಮಾರು ವರ್ಷದಿಂದ ಇಡೀ ಕರ್ನಾಟಕವನ್ನು ಅಡ್ಡಾಳಿ ಇವತ್ತು ಈ ಸುತ್ತಂಥ ಜನಾಂಗಕ್ಕೆ ಯಾವ ರೀತಿ ಸರ್ಕಾರಕ್ಕೆ ಚಾಟಿ ಬೀಸಂತ ಕೆಲಸ ಮಾಡಿದರು ಇವತ್ತು ಯಾರು ದಬ್ಬಾಳಕೆ ಮಾಡ್ತಿದ್ರು ಅವ್ರಿರ್ದ ಹೋರಾಟಗಳನ್ನು ರೂಪಿಸಿದರು ಯಾರು ಇವತ್ತು ದೌರ್ಜನ್ಯ ಮಾಡಿ ನಮ್ಮ ಭೂಮಿ ಇಲ್ಲದವರು ಜೀತಕ್ಕಾಗಿ ದುಡಿಯಂತನ ಅವ್ರನ್ನೆಲ್ಲ ದೂರಿಟ್ಟಂಥ ಕೆಲಸ ಮಾಡಿದವರು ಇವತ್ತು ಭದ್ರಾವತಿ ಹರಿಯರದಲ್ಲಿ ಸುಮಾರು ಯಾವುದೇ ಜಾತಿ ಅಲ್ಲಾರ್ದೇ ಅವರು ಸುಮಾರು ಎಕರೆ ಭೂಮಿಯನ್ನು ಹಂಚಿದ್ದಾರೆ ಬಡವರಿಗೆ ಮತ್ತು ಅಂಥ ವ್ಯಕ್ತಿಗಳು ಯಾಕಪ್ಪ ಅಂದ್ರೆ ಅದೆಲ್ಲ ಆದ ಮೇಲೆ ಕೂಡ ದಾದಾ ಸಾಹೇಬ್ ಕಾಂತಿರಾಮ್ ಅವರು ಅವ್ರ ಕಡೆ ಹೋಗಿ ಮತ್ತು ಈ ರಾಜ್ಯದಲ್ಲಿ ಬರೀ ಹೋರಾಟದಿಂದ ನಾವು ಏನು ಮಾಡೋಕ್ಕಾಗಲ್ಲ ಅಂತೇಳಿ ದಾದಾ ಸಾಹೇಬ್ ಕಾಂತಿರಾಮ್ ಸಾವಿರ ಹೇಳಿದರು ಮತ್ತು ಅವ್ರ ಮಾತಿಗೆ ಒಪ್ಪಿಕೊಂಡು ಅವತ್ತು ಅವತ್ತಿನ ದಿನ ಇಡೀ ರಾಜ್ಯ ಆದಂಥ ಒಂದು ಬಿ ಎಸ್ ಪಿ ಕಟ್ಟಲು ಶುರು ಮಾಡಿದರು ಇರ್ತಕ್ಕಂಥ ಎಲ್ಲ ದಲಿತ ಸಮುದಾಯದ ಕಾಂಗ್ರೆಸ್ಸಿಗೆ ಮತ್ತು ಬಿ ಜೆ ಪಿಗೆ ಹೊತ್ತಿ ಬಿದ್ದು ಇವೆಲ್ಲ ಆತಗೂ ಕೂಡ ಮೋಸ ಮಾಡೋಂಥ ಕೆಲಸ ಆಯಿತು ಇವತ್ತು ಬಾಬಾ ಸಾಹೇಬ್ರಿಗೆ ಮೋಸ ಮಾಡಿದ್ದಾರೆ ಇವತ್ತು ಮತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರಿಗೆ ಮೋಸ ಮಾಡಿದ್ದಾರೆ ಅಂಥ ವ್ಯಕ್ತಿಗಳನ್ನ ನಾವೆಲ್ಲ ಕಳ್ಕೊಂಡು ಮತ್ತೆ ನಾವು ನೋಡೋಕಾಗಲ್ಲ ಯಾಕಪ್ಪ ಅಂದ್ರೆ ಅವ್ರು ಮಾಡಿದಂಥ ಕೆಲಸ ಈ ಭೂಮಿ ಮೇಲೆ ಇದೆ ಆ ಭೂಮಿ ಮೇಲೆ ಇದ್ದಕ್ಕಾಗೇ ನಾವೆಲ್ಲ ಅಥವಾ ಊನೇ ಹಾಕೊಂಡು ಇವತ್ತೆಲ್ಲ ಆ್ಯಾಸ ಹೇಳ್ತಾ ಇದ್ದೀವಿ ಇವತ್ತು ಅಂಥ ವ್ಯಕ್ತಿಗಳಿಗೆ ಒಳ್ಳೆಯ ಕೆಲಸ ಮಾಡಿದಂಥ ವ್ಯಕ್ತಿಗಳಿಗೆ ಇಲ್ಲಿರ್ತಕ್ಕಂಥ ಜನಗಳು ಒಳ್ಳೆಯ ಒಂದು ಹತ್ತು ನಿಮಿಷ ಆದರೆ ಬಂದು ಹೋಗ್ಬೇಕಾಗಿತ್ತು ಇಲ್ಲೂ ಮುಂದೆ ನೋಡೋಣ ಇವತ್ತು ಅವರು ಹುಟ್ಟಿದೊಬ್ಬ ಅಂಗವಾಗಿ ಗಂಗಾವತಿ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಇವತ್ತ ಏರ್ಪಾಟ್ ಮಾಡಿದಾಗ ತುಂಬ ಧನ್ಯವಾದಗಳನ್ನು ಹೇಳ್ತಾ ಒಂದು ಮಾತು ಹೋಗ್ತೀನಿ ಜೈ ಭೀಮ್ ಜೈ ಕಾಂತ್ ಶಿರಕ ಸಮಿತಿ ಪ್ರೊಫೆಸರ್ ವೈಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ಸ್ವಾಭಿಮಾನ ಸಂಘಟನೆ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎಂ ಸೋಮಶೇಖರ್ ಹಾಸನ ಇವರ ಮತ್ತು ಎಂ ಭಾಗ್ಯಮ್ಮ ನಾರಾಯಣಸ್ವಾಮಿ ಇವರ ಮಹಿಳಾ ಜಿಲ್ಲಾ ರಾಜ್ಯ ಸಂಚಾಲಕರ ಒಂದು ಆದೇಶದ ಮೇರೆಗೆ ಏನು ತೊಂದರೆ ಪ್ರೊಫೆಸರ್ ಭಿಷ್ಣಪ್ಪ ಜಯಂತಿ ಆಚರಣೆ ಮಾಡಬೇಕಾಗಿದೆ ಅಂತ ಜೊತೆಯಲ್ಲಿ ಪ್ರತಿ ವರ್ಷ ಕೂಡ ಪ್ರೊಫೆಸರ್ ಭಿ ಕೃಷ್ಣಪ್ಪ ಜಯಂತಿಯನ್ನು ಆಚರಣೆ ಮಾಡ್ತಿದ್ದರು ಯಾಕೆಂದರೆ ಪ್ರೊಫೆಸರ್ ಬಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಊಟ ಹಾಕಿ ಅರವತ್ತು ವರ್ಷಗಳ ಆ ಅರವತ್ತು ವರ್ಷಗಳಲ್ಲಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಇವತ್ತು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟ ಒಂದು ಮಹಾನ್ ಶಕ್ತಿಯಾಗಿ ಹೊರ ಹೊಂದಿದೆ ಯಾಕಂದ್ರೆ ಒಂದು ಮೊದಲಲ್ಲಿ ಈ ದೇಶ ಸ್ವತಂತ್ರ ಬರಬೇಕಾದ್ರೆ ಹೋರಾಟ ಮಾಡಬೇಕಾಗ್ತದೆ ಈ ಮಾಡಿದ ನಂತರ ಹೋರಾಟ ಮಾಡಿ ಸ್ವತಂತ್ರ ಸಿಕ್ಕ ನಂತರ ನಮಗೆ ಸರ್ಕಾರದ ಸೌಲಭ್ಯಗಳು ಕೂಡ ಹೋರಾಟ ಮಾಡಲು ಅವಶ್ಯಕವಾಗಿರುತ್ತದೆ ಆ ದಿಸೆಯಲ್ಲಿ ಪ್ರೊಫೆಸರ್ ಬಿಕೃಷ್ಣಪ್ಪ ಅವರ ಒಂದು ಹೋರಾಟದ ಒಂದು ಸಿದ್ಧಾಂತ ಅಮೂಲ್ಯವಾಗಿರುತ್ತದೆ ಅದರ ಜೊತೆಯಲ್ಲಿ ಈ ದಿಸೆಯಲ್ಲಿ ನಮ್ಮ ಕರ್ನಾಟಕ ಜಲ ಸಂಘ ಸಮಿತಿ ವತಿಯಿಂದ ಪ್ರಸಾದ್ ಭೀಕಿಟ್ಟನವರ ಎಂಬತ್ತೇನ್ ತೋರಿಸೋದ ಎಲ್ಲರಿಗೆ ಶುಭಾಶಯ ಕೋರುತ್ತೆ ಈಗ ಶುಭಾಶಯ ಜೊತೆಗೆ ನಮ್ಮ ಕರ್ನಾಟಕ ಜಲ ಸಂಘ ಸಮಿತಿ ಪದಾಧಿಕಾರಿಗಳಿಗೆ ಈ ನಾಡಿನ ಸಮಸ್ತ ಜನತೆಗೆ ಪ್ರಸಿದ್ಧ ಭೀಕಿಂತನವರ ಎಂಬತ್ತರ ಏನ್ ತೋರಿಸೋ ಶುಭಾಶಯ ಕೋರುವ ಜೊತೆಗೆ ನನ್ನ ಮಾತಾಡೋದು ಇವತ್ತು ಒಳ ಮೀಸಲಾತಿ ಇವತ್ತು ಗುಲಿ ಯಾಕಂದ್ರೆ ಜಾತಿ ಹೆಚ್ಚು ಜಾತಿಯಲ್ಲಿ ಇವತ್ತು ಸಣ್ಣ ಸಣ್ಣ ಪುಟ್ಟ ಜಾತಿಗಳಿಗೆ ಇವತ್ತು ಮೀಸಲಾತಿ ಸಿಗದಂತ ಆದ ಕಾರಣ ನಮ್ಮ ಕರ್ನಾಟಕ ಜಲ ಸಂಘ ಸಮಿತಿ ನಲವತ್ತು ವರ್ಷಗಳಿಂದ ಒಳ ಮೀಸಲಾತಿ ನಾವು ಅಡಿಪಾಯಾಗಿ ಹೋರಾಟ ಮಾಡಿದ್ವಿ ಈ ಅದು ಅದು ಈಗ ಈ ಈ ದೇಶದ ಒಂದು ಮುಖ್ಯಮಂತ್ರಿ ಒಂದು ರಾಜ್ಯಾಂಗ ಶಾಸಕಾಂಗ ಕಾರ್ಯಾಂಗ ಒಂದು ಆ ನಿಟ್ಟಿನಲ್ಲಿ ಎಲ್ಲರಿಗೆ ಸಮಬಾನ ಸಮಬಾಳ ಸಿಗಲು ಇವತ್ತು ನಾವೆಲ್ಲ ಹೋರಾಟ ಮಾಡಲು ಸದಸ್ಯ ಆಯೋಗ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ಧರಾಮಯ್ಯನವರು ಇವತ್ತು ಸದಸ್ಯ ಆಯೋಗ ಒಳ ಮೀಸಲಾತಿ ಜಾರಿ ಮಾಡುವ ಇವತ್ತು ಜಾತಿ ಜನಗನದ ನಡೆದಿದೆ ಆ ನಡೆಗಳ ನಡೆದ ಕಾರಣಕ್ಕಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜೊತೆಗೆ ನಮ್ಮ ಕರ್ನಾಟಕ ಜಲ ಸಂಘ ಸಮಿತಿಯ ಪ್ರೊಫೆಸರ್ ಬಿ ಅವರು ಇವತ್ತು ಏನಪ್ಪ ಆ ದಿಸೆಯಲ್ಲಿ ಇವತ್ತು ಕೆಲವು ಸ್ವತಂತ್ರ ನಂತರ ಒಂದು ನಲವತ್ತು ವರ್ಷಗಳ ಹಿಂದೆ ಕೆಲವು ಜಾತಿಗಳು ಎಸ್ ಸಿ ಪಟ್ಟಿಯಲ್ಲಿ ಇತ್ತಿಲ್ಲ ಅವು ಯಾವಪ್ಪ ಅಂದ್ರೆ ಲಂಬಾಣಿ ಗೋಬಿ ಮತ್ತು ಇನ್ನಿತರ ಎಲ್ಲ ಜಾತಿಗಳ ಇವತ್ತು ಎಸ್ ಸಿ ಇದ್ದಿಲ್ಲ ಆ ಎಸ್ ಸಿ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಲು ಕರ್ನಾಟಕ ರಾಜ್ಯದ ದಿವ್ಯಾಂಗದ ಧಿಮಂತ ನಾಯಕ ಡಾಕ್ಟರ್ ದೇವರಾಜ್ ಅರಸವರ ಒಂದು ಈ ಒಂದು ಹೋರಾಟದ ಪ್ರೊಫೆಸರ್ ಬಿಗಿ ಅವರ ಅವರ ಹೋರಾಟ ಇವತ್ತು ಎಲ್ಲ ಲಂಬಾಣಿ ಮತ್ತು ಗೋವಿ ಜಾತಿಗಳಲ್ಲಿ ಇವತ್ತು ಎಸ್ ಸಿ ಪಟ್ಟಿಯಲ್ಲಿ ಸೇರ್ಬೇಕಾದ್ರೆ ಕಾಣಿಭೂತರಾದ ನಮ್ಮ ಹೋರಾಟಗಾರ ಇವತ್ತು ಲಂಬಾಣಿ ಮತ್ತು ನೆನೆಸ್ ಅಂಗಡಿಗೆ ಸಚಿವರಾಗಿ ಈ ಕಲಗಿರಿ ಶಾಸಕರಾಗ್ತಿದ್ದಿಲ್ಲ ಪ್ರೊಫೆಸರ್ ಬಿ ವಿದ್ಯಾಂದೀಸಲಾತಿಯಲ್ಲಿ ಸೇರ್ಪಡೆ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದ್ರೆ ಇವತ್ತು ಅವರ ಸಚಿವ ಸ್ಥಾನ ಸಿಗ್ತಿದ್ದಿಲ್ಲ ಎಂಎಲ್ ಎ ಸ್ಥಾನ ಸಿಗ್ತಿದಿಲ್ಲ ಇವತ್ತು ಯಾಕಂದ್ರೆ ಇವತ್ತು ಸಂವಿಧಾನ ಬಂದು ನಾವು ಸಂವಿಧಾನದಲ್ಲಿ ಮೂರು ಬಾರಿ ಇವತ್ತು ಶಾಸಕರಾಗಿ ಎಂ ಎಲ್ ಎ ಆಗಿದ್ದೀರಿ ಇವತ್ತು ಒಂದು ನಮ್ಮ ನಮ್ಮ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಾಂಟಿಗೆ ಕಲಗಿರಿಯಲ್ಲಿ ಇವತ್ತು ಈ ಪೃಥವಿ ಮಾಡಕ್ಕಾಗಿಲ್ಲ ತಮ್ಮ ಯೋಗ್ಯತೆಗೆ ಆದ್ರೆ ನಮ್ಮ ಕರ್ನಾಟಕ ಸಲ್ಲಿ ಸಂಘ ಸಂಸ್ಥೆ ಒಂದು ಪ್ರೊಫೆಸರ್ ಬಿ ಕಿಮನ ಅವರ ಹೋರಾಟದ ಫಲಿತು ಇವತ್ತು